ಬರಿತಾ ಇರುವ ಎಲ್ಲ ಕವಿಗಳು ಕೂಡ ಸಾಮಾಜಿಕ ಹೊಣೆಗಾರಿಕೆಯನ್ನ, ಸಾಂವಿಧಾನಿಕ ಆಶಯಗಳನ್ನ, ಜಾತ್ಯತೀತಗಳನ್ನು ನಾವು ನೋಡೋದಕ್ಕೆ ಸಾಧ್ಯ ಇದೆ. ಆಮೇಲೆ ಒಂದು ನಿಜವಾದ ಕಾವ್ಯದ, ಮಹಾಕಾವ್ಯದ ಸವಿ ನೆಲೆ ಒಳಗಡೆ ಇರ್ತದೆ ಮತ್ತು ಪ್ರಜಾಪ್ರಭುತ್ವ ನಾಶ ಆಗ್ತಾ ಇದೆಯಲ್ಲ ಅನ್ನುವ ಸಂಕಟ ಇರ್ತದೆ. ಅದು ಈ ಕಾಲದ ಕವಿ. ದುರ್ಯೋಧನ ರಾಜನ ಹೆಂಡತಿ ಭಾನುಮತಿ, ಕರ್ಣ ದುರ್ಯೋಧನ ಗೆಳೆಯ ಮತ್ತು ಅಧೀನದಲ್ಲಿರುವಂತ ನಮಗೆ ಕಾಣಿಸ್ತಾ ಹೋಗ್ತವೆ. ಎಷ್ಟು ಚೆನ್ನಾಗಿ ನೋಡಿ, ಒಂದು ಹೇಳ್ತೀನಿ ನಿಮಗೆ. ಕರ್ಣ ಗೆದ್ದು ಬಿಡ್ತಾನೆ, ಭಾನುಮತಿ ಕೊಡಲ್ಲ ನಾನು. ಆವಾಗ ಇವನು ಅವಳ ಕುತ್ತಿಗೆ ಕೈ ಹಾಕಿ ಆ ಸರವನ್ನ ಕಿತ್ಕೊಳ್ತಾನೆ. ಮತ್ತೆ ಇಳಿದು ಬಂದಿದ್ದಾರೆ. 1000 ವರ್ಷದ ಹಿಂದಿನ ಪಂಪ ಈಗ ಹಂಪನ ಮೂಲಕ ಬರ್ತಾನೆ ಅನ್ನೋದಾದರೆ ಅದೊಂದು ಸೋಜಿಗ ಅಂತಾನೆ ನನ್ನ ಪರಿಸ್ಥಿತಿ ಇದೆ. ಈ ಮುಂದುವರಿ.